ಮಕ್ಕಳೇ, ಇವತ್ತು ನಾನು ನಿಮಗೊಂದು ಕತೆ ಹೇಳ್ತೀನಿ. ಆ ಕತೆ ಹೆಸರು ಬುದ್ಧಿವಂತ ಮೀನು, ಅಂದರೆ Clever_Fish. ಒಂದೂರಲ್ಲಿ ಒಬ್ಬ ಮೀನುಗಾರ ಇರ್ತಾನೆ. ಅವನು ಎಂದಿನಂತೆ ಒಂದಿನ ಮೀನು ಹಿಡಿಯೋಕಂತ ನದಿ ಹತ್ರ ಬರ್ತಾನೆ. ಹಾಗೆ ಬಲೆಯನ್ನು ಬೀಸ್ತಾನೆ. ಹಾಗೆ ಮೀನಿಗೋಸ್ಕರ ಕಾಯ್ತಾ ಯೋಚನೆ ಮಾಡ್ತಾನೆ, ಇವತ್ತು ತುಂಬ ಮೀನುಗಳನ್ನು ಹಿಡಿದು ಮಾರ್ಕೆಟಲ್ಲಿ ಮಾರಾಟ ಮಾಡಿ ಕೈ ತುಂಬ ಹಣ ಗಳಿಸ್ಬೋದು ಅಂತ ಕೂತಲ್ಲೇ ಕನಸು ಕಾಣ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಅವನು ಹಾಕಿದ ಬಲೆ ಅವನಿಗೆ ತುಂಬ ಭಾರ ಅನ್ಸೋಕೆ ಶುರುವಾಗುತ್ತೆ. ಆಗ ಯೋಚನೆ ಮಾಡ್ತಾನೆ, ತುಂಬ ಮೀನುಗಳು ಬಲೆಗೆ ಸಿಕ್ಕಾಕೊಂಡಿರ್ಬೋದು ಅಂತ. ತಡ ಮಾಡದೆ ಬಲೆಯನ್ನು ನೀರಿಂದ ಮೇಲೆ ಕೆತ್ತುತ್ತಾನೆ. ಅವನ ದುರದೃಷ್ಟಕ್ಕೆ ಒಂದೇ ಒಂದು ಸಣ್ಣ ಮೀನು ಬಲೆಯಲ್ಲಿ ಸಿಕ್ಕಾಕೊಂಡಿರೋದನ್ನು ನೋಡ್ತಾನೆ ಅವನು. ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂತ ಆ ಮೀನನ್ನು ತಗೊಳ್ಳೋಕ್ಕೆ ನೋಡ್ತಾನೆ. ಸಡನ್ನಾಗಿ ಬಲೆಯಲ್ಲಿರುವ ಮೀನು ಅವನ ಜೊತೆ ಮಾತಾಡೋಕ್ಕೇ ಶುರು ಮಾಡುತ್ತೆ. ಮೀನು ಹೇಳುತ್ತೆ, ಓ ಮೀನುಗಾರ, ನನ್ನನ್ನು ದಯವಿಟ್ಟು ಬಿಟ್ಬಿಡು, ನನ್ನನ್ನು ಸಾಯಿಸಬೇಡ, ದಯವಿಟ್ಟು ಬಿಟ್ಬಿಡು, ಈ ನೀರಿಂದ ಹೊರಗೆ ಬಂದರೆ ನಾನು ಸತ್ತೇ ಹೋಗ್ತೀನಿ ಅಂತ ಕೇಳ್ಕೊಳ್ಳುತ್ತೆ. ಆದರೆ ಮೀನುಗಾರ ಈ ಮೀನಿನ ಬೇಡಿಕೆಯನ್ನು ತುಂಬ ಸುಲಭವಾಗಿ ನಿರ್ಲಕ್ಷಿಸ್ತಾನೆ.
ಮೀನು ಮತ್ತೆ ಹೇಳ್ತು, ಓ ಮೀನುಗಾರ, ನಾನು ನಿನಗೇನೋ ಒಂದು ಹೇಳ್ತೀನಿ, ಅದರಿಂದ ನಿನಗೆ ತುಂಬ ಸಹಾಯ ಆಗುತ್ತೆ. ನೀನು ನನ್ನನ್ನು ಈ ನೀರಲ್ಲಿ ಹೋಗೋದಕ್ಕೆ ಬಿಟ್ಟರೆ ನಾನು ನನ್ನ ಸ್ನೇಹಿತರಿಗೆ ನಿನ್ನ ಬಗ್ಗೆ ಹೇಳ್ತೀನಿ. ಆಮೇಲೆ ನೀನು ಮತ್ತೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ನನ್ನೆಲ್ಲ ಸ್ನೇಹಿತರನ್ನ ಇಲ್ಲಿ ಕರ್ಕೊಂಡು ಬರ್ತೀನಿ. ಆಗ ನಿನಗೆ ತುಂಬ ಮೀನುಗಳು ಸಿಗುತ್ತೆ. ಆಗ ಮೀನುಗಾರ ಯೋಚನೆ ಮಾಡ್ತಾನೆ, ವಾವ್, ಇದು ಚೆನ್ನಾಗೇ ಇದೆಯಲ್ಲ, ಈ ಒಂದು ಮೀನನ್ನು ಇಟ್ಕೊಂಡು ನಾನು ಏನು ಮಾಡಲಿ, ನಾಳೆವರೆಗೂ ಕಾದರೆ ನನಗೆ ತುಂಬ ಮೀನುಗಳು ಸಿಗುತ್ತೆ ಅಂತ ಯೋಚನೆ ಮಾಡಿ ಈ ಸಣ್ಣ ಮೀನನ್ನು ವಾಪಸ್ ಹೋಗೋದಕ್ಕೆ ಬಿಡ್ತಾನೆ. ಆಗ ಆ ಮೀನು ಮೀನುಗಾರಂಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳಿ ತನ್ನ ಮನೆಗೆ ವಾಪಸ್ಸಾಗುತ್ತೆ. ಮತ್ತೆಂದೂ ಮರಳಿ ಬರೋದೇ ಇಲ್ಲ.
ಮರುದಿನ ಆ ಮೀನುಗಾರ ಆ ಚಿಕ್ಕ ಮೀನಿನ ಮಾತನ್ನು ಕೇಳಿ ನನಗೆ ಇವತ್ತು ತುಂಬ ಮೀನುಗಳು ಸಿಗುತ್ತೆ ಅನ್ನೋ ಆಸೆಯಿಂದ ಬೇಟೆಯಾಡೋದಕ್ಕೆ ಬರ್ತಾನೆ.
ಆದರೆ ಆ ಚಿಕ್ಕ ಮೀನು ತನ್ನ ಬುದ್ಧಿವಂತಿಕೆಯಿಂದ ತನ್ನ ಜೀವವನ್ನು ಉಳಿಸ್ಕೊಳ್ಳುತ್ತೆ. ಮರಳಿ ಯಾವತ್ತೂ ನದಿಯ ದಡಕ್ಕೆ ಬರೋದೇ ಇಲ್ಲ. ಮಕ್ಕಳೇ, ಈ ಕಥೆಯ ನೈತಿಕತೆ ಏನಂದರೆ, ಎಷ್ಟೇ ಕಷ್ಟಕರ ಸಂದರ್ಭ ಇದ್ರೂ ನಮ್ಮ ಬುದ್ಧಿವಂತಿಕೆಯಿಂದ ಆ ಕಷ್ಟಕರ ಸಂದರ್ಭದಿಂದ ಹೇಗೆ ಪಾರಾಗ್ಬೋದು ಅನ್ನೋದಾಗಿದೆ.